ಅಡಕೆ ಲೋಕ ಕಾರ್ಯಕ್ರಮಕ್ಕೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ತಿಂಗಳ ಎರಡನೇ ದಿನ ರಾಜ್ಯದ ವಿವಿಧ ಮಾರುಕಟ್ಟೆಗಳಲ್ಲಿ ದಾಖಲಾದ ಅಡಕೆ ದರ ಏನಿದೆ ಅಂತ ನೋಡೋಣ. shivamogga ಬೆಟ್ಟೆ ಕನಿಷ್ಠ ದರ ನಲವತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಐವತ್ನಾಲ್ಕು ಸಾವಿರದ ಐವತ್ತು ರೂಪಾಯಿ. ಗೊರಬಲು ಕನಿಷ್ಠ ದರ ಇಪ್ಪತ್ತು ಸಾವಿರ ರೂಪಾಯಿ, ಗರಿಷ್ಠ ದರ ಮೂವತ್ತೆಂಟು ಸಾವಿರದ ಆರುನೂರ ಒಂಬತ್ತು ರೂಪಾಯಿ. ಹೊಸರಾಶಿ ಕನಿಷ್ಠ ದರ ನಲವತ್ಮೂರು ಸಾವಿರದ ಒಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ರಾಶಿ ಕನಿಷ್ಠ ದರ ಮೂವತ್ತೈದು ಸಾವಿರದ ಒಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಸರಕು ಕನಿಷ್ಠ ದರ ನಲವತ್ತೇಳು ಸಾವಿರದ ಇನ್ನೂರ ಒಂದು ರೂಪಾಯಿ, ಗರಿಷ್ಠ ದರ ಎಂಬತ್ತು ಸಾವಿರದ ಒಂಬೈನೂರ ತೊಂಬತ್ತಾರು ರೂಪಾಯಿ. ಸಾಗರ ರಾಶಿ ಕನಿಷ್ಠ ದರ ನಲವತ್ಮೂರು ಸಾವಿರದ ಒಂದು ನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೇಳು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ರೂಪಾಯಿ. ಬಿಳಿಗೋಟು ಕನಿಷ್ಠ ದರ ಮೂವತ್ತೊಂದು ಸಾವಿರದ ಎಂಟುನೂರ ಒಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ತೊಂದು ಸಾವಿರದ ಎಂಟುನೂರ ಒಂಬತ್ತು ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ ಮೂವತ್ತಾರು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ತೆಂಟು ಸಾವಿರದ ಆರುನೂರ ಅರವತ್ತಾರು ರೂಪಾಯಿ. ಚಾಲಿ ಕನಿಷ್ಠ ದರ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ತೇಳು ಸಾವಿರದ ಒಂದು ನೂರ ಒಂಬತ್ತು ರೂಪಾಯಿ. ಸಿಪ್ಪೆಗೋಟು ಕನಿಷ್ಠ ದರ ಇಪ್ಪತ್ತು ಸಾವಿರದ ಇನ್ನೂರು ರೂಪಾಯಿ, ಗರಿಷ್ಠ ದರ ಇಪ್ಪತ್ತು ಸಾವಿರದ ಇನ್ನೂರು ರೂಪಾಯಿ. ಸಿರ್ಸಿ ಬೆಟ್ಟೆ ಕನಿಷ್ಠ ದರ ಮೂವತ್ತೊಂಬತ್ತು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೈದು ಸಾವಿರದ ಐನೂರ ಇಪ್ಪತ್ತೊಂಬತ್ತು ರೂಪಾಯಿ. ರಾಶಿ ಕನಿಷ್ಠ ದರ ನಲವತ್ಮೂರು ಸಾವಿರದ ಒಂದು ನೂರ ಹತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೇಳು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಬಿಳಿಗೋಟು ಕನಿಷ್ಠ ದರ ಇಪ್ಪತ್ತೆಂಟು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ತೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ ಮೂವತ್ತೊಂದು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಚಾಲಿ ಕನಿಷ್ಠ ದರ ಮೂವತ್ತೇಳು ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿ, ಗರಿಷ್ಠ ದರ ಮೂವತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತೊಂಬತ್ತು ರೂಪಾಯಿ. bhadravathi ರಾಶಿ ಕನಿಷ್ಠ ದರ ನಲವತ್ತಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಆರುನೂರ ಹತ್ತೊಂಬತ್ತು ರೂಪಾಯಿ. ಚನ್ನಗಿರಿ ರಾಶಿ ಕನಿಷ್ಠ ದರ ನಲವತ್ತಾರು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ. ಇದು ಇವತ್ತಿನ ಮಾರುಕಟ್ಟೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four into seven.